ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಹೇಗಿದ್ದೀರೆಲ್ಲ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ನನ್ನ ಚಿಕ್ಕಮ್ಮನ ಮಗನ ಮದುವೆಯ ಹಾಗೆ ಅವತ್ತಿನ ಮದುವೆ ದಿವಸದ ಸಂಜೆ ಹಾಗೆ ಅರಿಶಿನ ಶಾಸ್ತ್ರ ಇಂಥದ್ದು ಕೆಲವು ವಿಡಿಯೋಗಳ vlogಗಳನ್ನು ಅಪ್ಲೋಡ್ ಮಾಡಿದ್ದೆ. ಇವತ್ತು ಮದುವೆಯ ಮಾರನೇ ದಿವಸ ಸತ್ಯನಾರಾಯಣ ಕಥೆ ಪೂಜೆ ಹಾಗೆ ಕೆಲವೊಂದು ಕ್ಲಿಪ್ಸ್ಗಳನ್ನು ಇಲ್ಲಿ ಶೇರ್ ಮಾಡಿದ್ದೀನಿ. ಈ vlogನಲ್ಲಿ ಈಗ ಬೆಳಗಿನ ಜಾವ ಆರು ಗಂಟೆ. ಸೊ ಐದು ಗಂಟೆಗೆ ಎದ್ದು ಬಿಟ್ಟು ಎಲ್ಲರೂ, ಅಂದರೆ ನನ್ನ ಅಮ್ಮ, ಚಿಕ್ಕಮ್ಮ ಮತ್ತು ಚಿಕ್ಕಮ್ಮ ಎಲ್ಲ ಚಿಕ್ಕಮ್ಮಂದರು ಕೂಡ ಇಲ್ಲಿ ಎಲ್ಲ ತಯಾರಿ ಮಾಡಿಬಿಟ್ಟು ಅಂಗಳ ಸಾರಿಸಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ನನಗೆ ಕೂಡ ಬೇಗ ಎಬ್ಬಿಸ್ಬಿಟ್ಟು ರಂಗೋಲಿ ಹಾಕೋಕ್ಕೆ ಹೇಳಿದರು. ಸೊ ರಂಗೋಲಿ ಕೂಡ ಹಾಕಿದ್ದೀನಿ. ಸೊ ಇದು ಬೆಳಗ್ಗಿನ ಜಾವ ಆರು ಗಂಟೆ ಅಷ್ಟೊತ್ತಿಗೆ ನೋಡಿ ಈ ಥರ ವ್ಯೂ ಇದೆ. ತುಂಬಾ ಖುಷಿ ಆಯಿತು ನೋಡೋದಕ್ಕೆ. ಸೊ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ಈ ವ್ಯೂವನ್ನು ನೋಡಿಬಿಟ್ಟು ನಂತರ ನಾನು ಅಡುಗೆ ಮನೆಗೆ ಹೋಗಿದ್ದೆ. ಸೊ ಅಡುಗೆ ಭಟ್ರು ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಭಟ್ರು ಇಡ್ಲಿನ ರೆಡಿ ಮಾಡ್ತಾಯಿದ್ರು ಬೆಳಗಿನ ತಿಂಡಿಗೆ. ಸೊ ನೋಡಿ ಈ ಥರ ಇಡ್ಲಿ ರೆಡಿ ಆಗ್ತಾಯಿದೆ, ನೋಡೋದಕ್ಕೆ ಕೂಡ ಖುಷಿ ಅನ್ನಿಸ್ತಾ ಇದೆ. ಸೊ ಇಡ್ಲಿ ಸಾಂಬಾರು ಕೂಡ ರೆಡಿ ಆಗ್ತಾ ಇದೆ ಈ ಕಡೆ, ಹಾಗೆ ಚಟ್ನಿ ಕೂಡ ಮಾಡಿದರು. ಸೊ ತಿಂಡಿ ತಿನ್ಬೇಕಾದ್ರೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಈಗ ಬೆಳಗ್ಗೆ ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಪ್ರಸಾದ ಕೊಡೋದಕ್ಕೋಸ್ಕರ ಹಣ್ಣುಗಳನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ನೇಸರು ಕೋಲು ಇಟ್ಕೊಬಿಟ್ಟು ಆಟ ಆಡ್ತಾ ಇದ್ದಾನೆ ಇಲ್ಲಿ. ಹಾಗೆ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಹಾಗೆ ಇನ್ನೂ ಏನಾದರೂ ಕೆಲಸಗಳನ್ನೆಲ್ಲ ಇದ್ದರೆ ಅದನ್ನೆಲ್ಲ ಮುಗಿಸಿ ಕೂತ್ಕೊಂಡಿದ್ದಾರೆ ಕೆಲವೊಬ್ಬರು ಇಲ್ಲೆಲ್ಲ ಬಂದ ಅಂತ ನೆಂಟರೆಲ್ಲ. ಸೊ ಕತೆ ಸತ್ಯನಾರಾಯಣ ಕತೆ ಪೂಜೆಗೆ ಪ್ರತಿ ತಯಾರಿ ಕೂಡ ಅದನ್ನೆಲ್ಲ ಆಗಿದೆ. ಈಗ ತುಳಸಿ ಕಟ್ಟೆಯ ಎದುರಲ್ಲೇ ನಾವು ಸತ್ಯನಾರಾಯಣ ಕತೆ ಪೂಜೆಯನ್ನು ಮಾಡುವಂಥದ್ದು. ಸೊ ಇಲ್ಲಿ ನೋಡಿ ಇಲ್ಲೆಲ್ಲ ಸೇರಿಕೊಂಡು ಏನೋ ಮಾತಾಡ್ತಾ ಇದ್ದಾರೆ, ಒಂದಿಷ್ಟು ಹರಟೆ ಹೊಡಿತಾ ಇದ್ದಾರೆ. ಮದುಮಗಳು ಕೂಡ ರೆಡಿಯಾಗಿದ್ದಾಳೆ. ಮೊದಲಿಗೆ ಒಂದು ಹೋಮ ಇರುತ್ತೆ, ಒಂದು ಪೂಜೆ, ಅದರ ನಂತರ ಸತ್ಯನಾರಾಯಣ ಕತೆ. ಸೊ ಇಲ್ಲಿ ಮೊದಲಿಗೆ ದೇವ್ರ ದೀಪ ಹಚ್ಚಿಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಭಟ್ರು ಏನು ಹೇಳ್ತಾರೋ ಅದೇ ಥರ. ಹಾಗೆ ಇಲ್ಲಿ ಇದ್ರ ನಂತರ ಅವರು ಹೋಮಕ್ಕೆ ಕುತ್ಕೊಂಡಿದ್ದಾರೆ. ಹಾಗೆ ನಾವು ಸುಮ್ಮನೆ ಕುತ್ಕೊಂಡು ಇಲ್ಲೇನು ಮಾಡೋದು, ಈಗ ಸದ್ಯಕ್ಕೆ ಏನು ಕೆಲಸ ಇಲ್ಲ, ಪೂಜೆಗೆ ಕೂಡ ಸ್ವಲ್ಪ ಲೇಟ್ ಇದೆ ಅಂತ ಹೇಳಿಬಿಟ್ಟು ನಾವು ಹಾಗೆ ಒಂದು ರೌಂಡ್ ತೋಟ ಸುತ್ತಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಸೊ ಇಲ್ಲಿ ಕೆಲವೊಂದು ಕ್ಲಿಪ್ಸ್ಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಹಸಿರು ಒಂಥರ ಖುಷಿಯಾಗತ್ತೆ ಹಸಿರು ನೋಡೋದಕ್ಕೆ. ಹಸಿರು ಹಸಿರಾಗಿರುವಂಥ ಈ ಹಚ್ಚ ಹಸಿರಿನ ಈ ತೋಟ ಹಾಗೆ ಗದ್ದೆ ನೋಡೋದಕ್ಕೆ ಖುಷಿ. ಹಾಗೆ ಅಲ್ಲಿ ಒಂದಿಷ್ಟು ಫೋಟೋಸ್ಗಳನ್ನು ನಾವು ತಕ್ಕೊಂಡ್ವಿ. ಈಗ ಕೆಲವೊಂದು ಫೋಟೋಸ್ಗಳನ್ನು ಇಲ್ಲಿ ಶೇರ್ ಮಾಡ್ತೀನಿ ನೋಡಿ.
ಹಾಗೆ ಫೋಟೋಸ್ ತೆಗೆದ್ಮೇಲೆ ಒಂದಿಷ್ಟು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ರೀಲ್ಸಿನ ಕೆಲವೊಂದು ಕ್ಲಿಪ್ಸ್ಗಳನ್ನು ಇಲ್ಲಿ ಹಾಕಿದ್ದೀನಿ, ಸುಮ್ಮನೆ ಒಂದಿಷ್ಟು ನೋಡಿ. ಸುಮ್ಮನೆ ಒಂದಿಷ್ಟು ಕ್ಲಿಪ್ಪನ್ನು ಮಾಡಿದ್ದು ಅಷ್ಟೇ. ಹಾಗೆ ಸೀದಾ ಅಡುಗೆ ಮನೆಗೆ ಹೋದೆ. ಮತ್ತು ಅಡುಗೆ ತಯಾರಿ ಏನೆಲ್ಲ ಆಗಿದೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿಯಾಗಿರುವಂಥ ಜಿಲೇಬಿ ಫ್ರೈ ಮಾಡ್ತಾಯಿದ್ರು. ಸೊ ಖುಷಿಯಾಗತ್ತಲ್ವ ನೋಡೋದಕ್ಕೆ. ಯಾರಿಗೆಲ್ಲ ಇಷ್ಟ ಇದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಜಿಲೇಬಿ ಕೂಡ ರೆಡಿ ಆಗ್ತಾ ಇದೆ. ಹಾಗೆ ಇನ್ನೂ ಉಳಿದಿದ್ದ ಏನೆಲ್ಲ ಅಡುಗೆ ಆಗಿದೆ ಅಂತ ಹೇಳ್ಬಿಟ್ಟು ಕೂಡ ಅಡುಗೆ ಭಟ್ರು ನನಗೆ ತೋರಿಸ್ತಾ ಬಂದರು. ಹಾಗೆ ಅಡುಗೆನೆಲ್ಲ ನೋಡಿಬಿಟ್ಟು ವಿಡಿಯೋ ಮಾಡಿ ಬಂದಮೇಲೆ ಇಲ್ಲಿ ಹೋಮ ಕೂಡ ಮುಗ್ದಿತ್ತು. ಅವರು ಕೆಲವೊಂದು ಶಾಸ್ತ್ರಗಳನ್ನು ಇಲ್ಲಿ ಮಾಡ್ತಾಯಿದ್ರು. ಹೋಮದ ಒಂದು ಅಂದರೆ ಒಂದು ಐದು ಜನ ಮುತ್ತೈದೆಯರಿಗೆ ಉಡಿ ತುಂಬುವಂಥ ಶಾಸ್ತ್ರ ಮಾಡಿ ಕೈ ಮುಗಿತಾಯಿದ್ರು. ಹಾಗೆ ನಂತರ ನಮ್ಮಲ್ಲಿ ಹೋಮ ಮುಗಿದ ಮೇಲೆ ಅವರ ಅಂದರೆ ಮದುಮಗಳ ತವರು ಮನೆಯಿಂದ ಅವರಿಗೆ ಉಡುಗೊರೆ ಮಾಡುವಂಥ ಪದ್ಧತಿ, ಸೀರೆ ಹಾಗೆ ಮದುಮಗನಿಗೆ ಶರ್ಟು, ಪ್ಯಾಂಟ್ ಪೀಸು ಈ ಥರದ್ದೆಲ್ಲ ಕೊಡುವಂಥ ಪದ್ಧತಿ. ಸೊ ಅವ್ರ ತವರು ಮನೆ ಕಡೆಯಿಂದ ಬಂದವರು ಈ ಪದ್ಧತಿನ ಮಾಡ್ತಾ ಇದ್ದಾರೆ. ಸೊ ಆ ಶಾಸ್ತ್ರ ಕೂಡ ಆಯಿತು. ಹಾಗೆ ಒಂದು ಐದು ಜನ ಬಂದುಬಿಟ್ಟು ಅಲ್ಲಿ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಅವಳಿಗೆ ಉಡಿ ತುಂಬುವಂಥ ಶಾಸ್ತ್ರ ಕೂಡ ಇದೆ. ಹಾಗೆ ಉಡಿ ತುಂಬಿದ ನಂತರ ಅವರಿಗೆ ಆರತಿ ಮಾಡ್ತಾರೆ.
ಹಾಗೆ ಆರತಿ ಕೂಡ ಮಾಡಿ ಆಯಿತು. ಆರತಿ ಮಾಡಿ ಆದಮೇಲೆ ಮದುಮಗನ ಹತ್ರ ವೀಳ್ಯದ ಪಟ್ಟಿ ಮತ್ತು ದುಡ್ಡನ್ನು ಕೊಡಬೇಕು ಮದುಮಗ. ಸೊ ಹಾಕು ಅಂತ ಹೇಳಿದರೆ ಇಲ್ಲ ಪರ್ಸ್ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ನನಗೆ ಗೊತ್ತೇ ಆಗಲಿಲ್ಲ, ಇಲ್ಲ ಅಂತಂದರೆ ನಾನು ಅಲ್ಲಿಂದ ತಂದು ಕೊಡ್ತಿದ್ದೆ. ಇದಾದಮೇಲೆ ಅವರು ಸತ್ಯನಾರಾಯಣ ಕಥೆ ಪೂಜೆಗೆ ಕೂತ್ಕೊಂಡಿದ್ದಾರೆ. ಈಗ ಪೂಜೆ ಕೂಡ ನಡೀತಾ ಇದೆ. ಎಲ್ಲರೂ ಕೂತಿದ್ದೀವಿ ನಾವು. ಮಕ್ಕಳು ಇಲ್ಲಿ ನೋಡಿ ಆಟ ಆಡ್ತಾ ಇದ್ದಾರೆ ಅವರಷ್ಟಕ್ಕೆ ಅವರು. ಖುಷಿ ಆಗುತ್ತೆ ಮಕ್ಕಳು ಆಟ ಆಡ್ತಾ ಇರೋದನ್ನು ನೋಡೋದಕ್ಕೆ, ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಆದರೆ ಇಲ್ಲಿ ಒಂದು ನೋಡಿ, ಇವಳು ನನ್ನ ಕಸಿನ್, ಅವಳಿಗೆ ಪೂಜೆ ಟೈಮಲ್ಲಿ ಕತೆ ತುಂಬ ದೊಡ್ಡಕ್ಕೆ ಹೇಳ್ತಾಯಿದ್ರು. ಸೊ ರಾತ್ರಿ ಕೂಡ ನಮಗೆ ಲೇಟ್ ಆಗಿತ್ತು, ನಿದ್ರೆ ಬೇಗ ಎದ್ದಿದ್ವಲ್ಲ, ನಿದ್ರೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಹಾಗೆ ಎಲ್ಲರೂ ಕೂಡ ಬಂದಿದ್ದಾರೆ, ಪೂಜೆ ಕೂಡ ನಡೀತಾ ಇದೆ. ಪೂಜೆ ಕೂಡ ಅಚ್ಚುಕಟ್ಟಾಗಿ ಆಯಿತು, ಖುಷಿ ಆಯಿತು. ಹಾಗೆ ಇಲ್ಲಿ ನೋಡಿ ಮಕ್ಕಳು ಅವರಷ್ಟಕ್ಕೆ ಅವರು ಆಟ ಆಡ್ತಾನೆ ಇದ್ದಾರೆ. ಹಾಗೆ ಪ್ರಸಾದ ಕೂಡ ಭಟ್ರು ಮದುಮಕ್ಕಳಿಗೆ, ಹಾಗೆ ಮದುಮಕ್ಕಳ ಮದುಮಗನ ಅಪ್ಪ ಅಮ್ಮ, ಮದುಮಗಳ ಅಪ್ಪ ಅಮ್ಮ, ಹಾಗೆ ಮದುಮಗನ ಅಕ್ಕ ಭಾವ ಇವರಿಗೆಲ್ಲರಿಗೂ ಪ್ರಸಾದನ ಕೂಡ ಮೊದಲಿಗೆ ಕೊಟ್ಟರು. ಅವರೆಲ್ಲರಿಗೂ ಪ್ರಸಾದ ಕೊಟ್ಟಾದ್ಮೇಲೆ ಬಂದವರಿಗೆಲ್ಲರಿಗೂ ಕೂಡ ಪ್ರಸಾದನ ಕೊಡೋದಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಸೊ ಎಲ್ಲ ಪ್ರಸಾದ ಕೂಡ ಇದೆ ನಮ್ಮಲ್ಲಿ. ಒಂದು ಐದಾರು ಥರದ ಹಣ್ಣು, ಹಾಗೆ ಸಫಾದ ಭಕ್ಷ್ಯ, ಸತ್ಯನಾರಾಯಣ ಕಥೆ ಅಂದ ತಕ್ಷಣ ಸಫಾದ ಅಲ್ಲವ, ಸೊ ಸಫಾದ ಭಕ್ಷ್ಯ ಎಲ್ಲದೂ ರೆಡಿಯಾಗಿತ್ತು. ಸೊ ಕೊಡೋದಕ್ಕೆ ಕೂಡ ಎಲ್ಲರೂ ರೆಡಿಯಾಗಿದ್ದಾರೆ. ಎಲ್ಲರೂ ಕೂಡ ಪ್ರಸಾದ ಕೂಡ ತಗೊಳ್ತಾ ಇದ್ದಾರೆ. ಪ್ರಸಾದ ತಗೊಂಡ್ಮೇಲೆ ಅದರ ನಂತರ ಮದುಮಕ್ಕಳನ್ನು ಒಳಗೆ ಕೂರಿಸ್ಬಿಟ್ಟು ಆರತಿ ಮಾಡುವಂಥ ಶಾಸ್ತ್ರ. ಸೊ ಆರತಿ ಮಾಡಿದ ಮೇಲೆ ಮದುಮಗನ ಅಕ್ಕ ತಂಗಿ ಮತ್ತು ಮದುಮಗಳ ಕಡೆಯವರು ಬಂದವರು ಬಡಿಸೋ ಅಂಥ ಶಾಸ್ತ್ರ, ಅಂದರೆ ಸಿಹಿ ಅವಲಕ್ಕಿ ಕಲಿಸ್ಬಿಟ್ಟು ಬಡಿಸೋ ಅಂಥದ್ದು. ಸೊ ಅದನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಅವಲಕ್ಕಿ ಮೊದಲು ಬಡಿಸೋವಂಥದ್ದು, ಹಾಗೆ ಒಂದು ಐದು ಥರದ ಸ್ವೀಟನ್ನು ಕೂಡ ಬಡಿಸ್ತಾರೆ. ಇಲ್ಲೇನಂತಂದರೆ ಮದುಮಗ ಮದುಮಗಳು ಮೊದಲಿಗೆ ತಗೊಂಡು ಕೆಲವೊಂದು ಕಡೆ ಮಕ್ಕಳಿಗೆ ಕೊಟ್ಬಿಟ್ಟು ಅವ್ರು ತಿಂದ ನಂತರ ನಾವು ಅದನ್ನು ತಗೊಳ್ಳೋದು. ಯಾರು ಹೆಚ್ಚಿಗೆ ತಗೊಳ್ತಾರೆ, ಹುಡುಗನ ಕಡೆಯವರ ಹುಡುಗಿ ಕಡೆಯವರ ಅನ್ನೋ ಒಂದು ಕಾಂಪಿಟೇಷನ್. ಸೊ ನೋಡಿ ತುಂಬ ಮಜಾ ಆಗಿತ್ತು ಇದು ಕೂಡ.
ಈ ಶಾಸ್ತ್ರ ಆದಮೇಲೆ ಊಟ ಮಾಡ್ತಾಯಿದ್ರಲ್ವ, ಅಲ್ಲಿ ಬಂದುಬಿಟ್ಟು ಮದುಮಕ್ಕಳು ಜಿಲೇಬಿನ ಬಡಿಸ್ತಾಯಿದ್ರು. ಸೊ ಅದೊಂದು ಕ್ಲಿಪ್ಪು. ಹಾಗೆ ಅದ್ರ ನಂತರ ನಾವೆಲ್ಲರೂ ಕೂತ್ಕೊಂಡು ಊಟಕ್ಕೆ ಕೂರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಯ್ತಾ ಇದ್ವಿ. ಇಷ್ಟೆಲ್ಲ ಅವತ್ತಿನ ದಿವಸ ಆಗಿರೋವಂಥದ್ದು. ಹಾಗೆ ಇದು ಲಾಸ್ಟ್ ಕ್ಲಿಪ್ ನೋಡಿ, ಹಳ್ಳಿಯ ಒಂದು ಸೊಬಗು ಅಂತಲೇ ಹೇಳ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲ ಹೆಂಗಸರು ಆ ಮೇಲ್ಗಡೆಯಿಂದ ನಡ್ಕೊ ಬರೋ ಅಂಥದ್ದು ನನಗೆ ತುಂಬಾ ಖುಷಿ ಅನ್ನಿಸ್ತು ನೋಡೋದಕ್ಕೆ. ಸೊ ಆ ಒಂದು ಕ್ಲಿಪ್ಪನ್ನು ಇಲ್ಲಿ ಹಾಕಿದ್ದೀನಿ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಒಬ್ಬರೇ ನೀಟಾಗಿ ಬರ್ತಾ ಇರೋವಂಥದ್ದು ನನಗೆ ನೋಡೋದಕ್ಕೆ ಖುಷಿ ಆಯಿತು. ಸೊ ಇದೊಂದು ಕ್ಲಿಪ್ಪನ್ನು ಇಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಮಾಡಿರೋಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಮತ್ತೊಂದು vlog ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.